ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಇವಾಗ ಮಧ್ಯಾಹ್ನ ವಾಚೆ ಕಟ್ಟಿಲ್ಲ, ಟೈಮ್ ನೋಡ್ತಾ ಇದ್ದೀನಿ. ಇವಾಗ ಮಧ್ಯಾಹ್ನ ಎರಡೆರಡು ಕಾಲ ಆಗಿದೆ ಅನಿಸುತ್ತೆ, ಊಟ ಮಾಡೋ ಸಮಯ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಬೆಳಗಿಂದನೂ ನಾನು ವ್ಲಾಗ್ ಮಾಡಿದ್ದೀನಿ. ಈ ವ್ಲಾಗಲ್ಲಿ ಏನು ನೀವು ನೋಡ್ತೀರಾ ಅಥವಾ ನಾನು ಯಾವ ಉದ್ದೇಶದಿಂದ ಮಾಡ್ತೀನಿ ಅಂತಂದರೆ, ಶಾಪಿಂಗ್ ಏನಾದ್ರು ಮಾಡಿದಾಗ ಅದು ಯೂಸ್ಫುಲ್ ಅನಿಸಿದಾಗ ಅಥವಾ ಏನೋ ಇನ್ಯಾವುದೋ ಒಂದು ರಿವ್ಯೂ ನೋಡಿ ತೊಗೊಂಡಾಗ ಅದು ನನಗೆ ಎಷ್ಟು ಯೂಸ್ಫುಲ್ ಆಯಿತು ಅಥವಾ ನಾನು ತೊಗೊಂಡಿದ್ದು ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಇದೆಲ್ಲದ್ರ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರ್ತೀನಿ. ನಿಮಗೂ ಕೂಡ ಅನುಕೂಲ ಆಗುತ್ತೆ. ದಿನನಿತ್ಯ ಜೀವನದಲ್ಲಿ ನನಗೆ ಯಾವ್ದಾದ್ರು ಅನುಕೂಲ ಆಗ್ತಿದೆ ಅನ್ನೋ ಐಟಮ್ಮು ಹೇಳಿದಾಗ ನೀವು ಕೂಡ ತೊಗೊಂಡು ನಿಮ್ಮ ಜೀವನದಲ್ಲಿ ಬಳಸಿದಾಗ ನೀವು ಕೂಡ ದಿನನಿತ್ಯ ಜೀವನದಲ್ಲಿ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ. ಹಾಗೆಯೇ skin care routine, beauty product ಬಂದಾಗ ಯಾವ್ದು ತೊಗೋತೀರಾ, ಏನು ಯೂಸ್ ಮಾಡ್ತೀರಾ ಅಂತ ಕೇಳ್ತಿರ್ತೀರಾ. ಅವಾಗ ಅವಾಗ ನಾನು ಅದಕ್ಕೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಶಾಪಿಂಗ್ಗೆ ರಿಲೇಟೆಡ್ ತುಂಬ ದಿವಸ ಆಯಿತು, ಏನು ನಿಮ್ಮ ಜೊತೆ ತೋರಿಸಿಲ್ಲ ಅಂತ ಅನ್ನಿಸ್ತು. ಆ್ಯಕ್ಚುಲಿ ಸುಮಾರು ತೊಗೊಂಡು ಕೆಲವೆಲ್ಲ ಅಂದರೆ ಕಾರ್ಟಲ್ಲಿ ಹಾಕಿಟ್ಟು ತೊಗೊಂಡಿರಲಿಲ್ಲ. ಸೊ ಮೊನ್ನೆ ಎಲ್ಲ ತರಿಸಿದ್ದೆ, ಅದಕ್ಕೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂಥೇಳಿ. Myntraದಿಂದ ಎರಡು ನೈಟ್ ಡ್ರೆಸ್ ತೊಗೊಂಡೆ. ನಂಗೆ ನೈಟ್ ಡ್ರೆಸ್ಗಳು ಇಷ್ಟ, ಹಾಕೊಳ್ಳೋಕ್ಕೆ ಮನೇಲಿ ಕಂಫರ್ಟಬಲ್ ಆಗಿರುತ್ತೆ. ಸಾಫ್ಟ್ ಬನಿಯನ್ ಮೆಟೀರಿಯಲ್ ಇರ್ಬೋದು ಅಥವಾ ಪ್ಯೂರ್ ಕಾಟನ್ ಇರ್ಬೋದು, ಅಥವಾ ಇನ್ಯಾವುದೇ ಒಳ್ಳೆ ಫ್ಯಾಬ್ರಿಕ್ಕು, ತಣ್ಣಗಿಡಬೇಕು ಬೇಸಿಕಲಿ. ಅಂಥ ಫ್ಯಾಬ್ರಿಕ್ ಇದ್ದರೆ ಹಾಕೊಳ್ಳೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಮನೇಲಿ ನೈಟಿ ನಂಗೆ ಹಾಕೊಳ್ಳೋ ಅಭ್ಯಾಸನೇ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ನೈಟಿ ಅವೆಲ್ಲ ತೊಗೊಳ್ಳೋ ಸೀನಿಲ್ಲ. ಬಟ್ ಇವಾಗಂತೂ ನೈಟಿಗಳು ಎಷ್ಟು ಸ್ಟೈಲಿಶಾಗಿ ಬರ್ತಿದೆ. ಅಥವಾ ಒನ್ ಪೀಸ್ ಡ್ರೆಸ್ಗಳು ಕೂಡ ಮನೇಲಿ ಲಾಂಗ್ ಡ್ರೆಸ್ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಸೊ ಹೀಗಾಗಿ ನೈಟ್ ಡ್ರೆಸ್ ಪ್ರಿಫರ್ ಮಾಡ್ತೀನಿ ನಾನು. ಅದರೊಳಗೆ ಎರಡು Myntraದಲ್ಲಿ ಎರಡು ತರಿಸಿದ್ದೆ, ಬಟ್ ಒಂದೇ ಬಂದಿದೆ. ಬಟ್ ತೋರ್ ಆದರೆ ತೋರಿಸ್ಬಿಡೋಣ, ಇನ್ನೊಂದು ಬರೋವರೆಗೂ ಕಾಯ್ತಾ ಕೂರೋದು ಬೇಡ ಅಂತ ಅಂದ್ಕೊಂಡೆ. ಯಾಕೆಂದರೆ ikea ಹೋಗಿದ್ದೆ ನಾನು, ಐ ಅಲ್ಲೊಂದಿಷ್ಟು ಶಾಪಿಂಗ್ ಮಾಡಿದ್ದೆ. ಅದು ನಾನೇನು ಮಾಡಿದ್ದೆ ಅಂದರೆ, ಲಾಸ್ಟ್ ಟೈಮ್ ಹೋದಾಗ ಕೆಲವೊಂದು ಐಟಮ್ ನಂಗೆ ಬೇಕು ಅಂತ ಅನಿಸಿತ್ತು, ತೊಗೊಳಕ್ಕಾಗಿರಲಿಲ್ಲ. ನೋಡೋಣ ಅಂಥೇಳಿ ಫೋನಲ್ಲಿ ಒಂದು ನೋಟ್ ಹಾಕೊಂಡ್ಬಿಟ್ಟಿದ್ದೆ ಯಾವ್ದಾದ್ರು ಬೇಕಾಗತ್ತೆ ಅಂಥೇಳಿ. ಸೊ ನೆಕ್ಸ್ಟ್ ಟೈಮ್ ikea ಹೋದಾಗ ಒಂದು ಐಡಿಯಾ ಇರುತ್ತೆ ನನಗೇನು ಬೇಕು ಅಂಥೇಳಿ. ಸುಮ್ಮನೆ ಎಲ್ಲ ಕಡೆ ಓಡಾಡಿ ಕಾಲು ನೋಸ್ಕೊಳ್ಳೋ ಬದಲು ಬೇಕಾದನ್ನು ತೊಗೊಂಬಂದ್ರೆ ಆಯಿತು. ಅದಕ್ಕೂ ಮುಂಚೆನೂ ಅಕಸ್ಮಾತ್ ಆ ನೋಟಲ್ಲಿ ಹಾಕಿರೋದು ಅವಶ್ಯಕತೆ ಇಲ್ಲ ಅನ್ಸಿದ್ರೆ ಡಿಲೀಟ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಸೊ ಅದ್ರ ಶಾಪಿಂಗ್ನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Myntra ತೋರಿಸ್ಬಿಡ್ತೀನಿ. ಈ ನೈಟ್ ಡ್ರೆಸ್ಸು ಇದು ಯಾವುದೋ I like me ಅಂತ ಬ್ರ್ಯಾಂಡ್ ಇದು. ಸಾರಿ, ಶಬ್ದ ಆಗ್ತಾಯಿದೆ. ಇದು ಬಂತು, ಬಂದು ನಾನು ಓಪನ್ ಮಾಡಿ ನೋಡಿ ಟ್ರೈ ಮಾಡಿ ಎಲ್ಲ ಆಯಿತು. ಬಟ್ ನಿಮ್ಗೆ ತೋರಿಸೋಣ ಅಂತೇಳಿ ನೀಟಾಗಿ ಪ್ಯಾಕ್ ಮಾಡಿಟ್ಟಿದ್ದೆ. ಪ್ಯಾಕೇಜಿಂಗು ತುಂಬ ಚೆನ್ನಾಗಿ ಬಂದಿದೆ. ಈ ಕವರಲ್ಲಿ ಹಾಕ್ಬಿಟ್ಟು ನೀಟಾಗಿ, ಇದು ಜಿಪ್ ಲಾಕ್ ಕವರು, ನೀವು ಇದನ್ನು ಬೇಕಾದರೆ ರೀಯೂಸ್ ಮಾಡ್ಕೋಬೋದು, ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ ಕವರ್ದು. ಇದಕ್ಕೆ ನಾನು ಸಾವಿರದ ಮುನ್ನೂರಿಂದ ನಾನ್ನೂರು ಚಿಲ್ಲರೆ ಅಷ್ಟು ಕೊಟ್ಟಿದ್ದೀನಿ. ಲಿಂಕು ಕೊಡೋಕ್ಕೆ ಸಾಧ್ಯ ಆದರೆ ಕೊಡ್ತೀನಿ, ಗೊತ್ತಿಲ್ಲ ನನಗೆ ಲಿಂಕ್ ಕೊಡೋಕ್ಕಾಗುತ್ತೋ ಇಲ್ಲ ಅಂತ ಈಗ ಗೊತ್ತಿಲ್ಲ, ನೋಡೋಣ. ಬಟ್ Myntraದಲ್ಲಿ ಹೋಗಿ ನೀವು I like me ಬ್ರ್ಯಾಂಡನ್ನು ಸರ್ಚ್ ಮಾಡಿದ್ರೆ ಖಂಡಿತ ಸಿಗುತ್ತೆ. ಪ್ಯಾಕೇಜಿಂಗ್ ಅಂತೂ ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಮಾಡಿ ಕಳಿಸಿದ್ದಾರೆ. ಇದು ಈ ರೀತಿ ಇದೆ, ಕಾಣಿಸ್ತಿದ್ಯಾ?
ಇದು ಇದು ಎಮ್ ಆರ್ ಪಿ ಅಷ್ಟು ಕೊಟ್ಟಿಲ್ಲ ನಾನು, ಕಡಿಮೆನೇ ಕೊಟ್ಟಿದ್ದೀನಿ. ಈ ಸಮ್ ಟೂ ತೌಸಂಡ್ ಏನೋ ಇದೆ, ಆದರೆ ಅಷ್ಟು ಕೊಡೋ ಅಷ್ಟೇನಿಲ್ಲ. ಆದರೆ ಡಿಸ್ಕೌಂಟಲ್ಲಿ ಖಂಡಿತ ಇದನ್ನು ತೊಗೊಳ್ಳೋದು ವರ್ತು ಅಂತ ಅನ್ನಿಸ್ತು. ಒಂದು ಕ್ಯೂಟಾಗಿ ರಿಬ್ಬನ್ ಬೇರೆ ಕಟ್ಟಿದ್ದಾರೆ. ಒಂದು ಕೆಲಸ ಮಾಡ್ತೀನಿ, ಅದು ಪಿಕ್ಚರ್ನ ಇಲ್ಲಿ ಸೈಡಿಗೆ ಹಾಕ್ಬಿಡ್ತೀನಿ. ಇನ್ಯಾವಾಗ್ಲಾರು ವ್ಲಾಗಲ್ಲಿ ನಾನು ಹಾಕ್ಕೊಂಡಾಗ ಖಂಡಿತ ನೀವು ನೋಡೇ ನೋಡ್ತೀರಾ, ಕಾಣಿಸೇ ಕಾಣಿಸುತ್ತೆ. ಸೊ ಈ ಥರ ಕಾಣಿಸ್ತಾ ಇದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಬಟ್ಟೆದು. ತೌಸಂಡ್ ರುಪೀಸ್ ಅಥವಾ ತೌಸಂಡ್ ತ್ರೀ ಹಂಡ್ರೆಡಿಂದ ಟೂ ಹಂಡ್ರೆಡ್ ಆ ರೇಂಜಲ್ಲಿ ಕೊಡೋದಕ್ಕೆ ಕರೆಕ್ಟಾಗಿದೆ ಇದು. ಬಟ್ಟೆ ಚೆನ್ನಾಗಿದೆ. ಆಮೇಲೆ ಪ್ಯಾಂಟು ಅಷ್ಟೇ, ನಾನೇನು ಸೈಜ್ ಅಂದ್ಕೊಂಡು ತೊಗೊಂಡೋ ಅದೇ ಥರನೇ ಕರೆಕ್ಟಾಗಿದೆ. ಈ ರೀತಿ ಕಟ್ಕೊಳ್ಳೋದಕ್ಕೂ ಕೂಡ ಲಾಡಿ ಆಪ್ಷನ್ ಇದೆ, ಎಲಾಸ್ಟಿಕ್ ಇದೆ, ಫುಲ್ ಸ್ಲೀವ್ಸ್ ಇದು. ಆದರೆ ಫುಲ್ ಸ್ಲೀವ್ಸ್ ಇಲ್ಲ, ನಿಮಗೆ ಫೋಟೋದಲ್ಲಿ ಕಾಣಿಸ್ತಿರೋ ಹಾಗೆ ತ್ರೀ ಫೋರ್ತ್ಗಿಂತ ಜಾಸ್ತಿ, ಆದರೆ ಫುಲ್ಗಿಂತ ಕಡಿಮೆ ಇದೆ. ನಮಗೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾಕೆಂದರೆ ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ದಾಗ ಖಂಡಿತ ನೀರು ಮುಟ್ಟೆ ಮುಟ್ಟೆ ಮುಟ್ತೀವಿ, ಆವಾಗ ಫುಲ್ ಸ್ಲೀವ್ಸ್ ಇದ್ದರೆ ಇಲ್ಲೆಲ್ಲ ಒದ್ದೆ ಆಗುತ್ತೆ. ಸೊ ಹಾಗಾಗಿ ಅದನ್ನೇ ಯೋಚನೆ ಮಾಡಿ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಅಥವಾ ಸ್ಟೈಲು, I don't know, ನನಗಂತೂ ಉಪಯೋಗಕ್ಕೆ ಬಂತು. ಇದೇ ಇನ್ನೊಂದು ಬ್ರ್ಯಾಂಡಿಂದು, ಅದು ನೆಕ್ಸ್ಟ್ ಟೈಮ್ ಬಂದಾಗ ಯಾವಾಗಲಾದ್ರು ತೋರಿಸ್ತೀನಿ. ಅದು ಬೇರೆ ಬ್ರ್ಯಾಂಡ್, ಈ ಬ್ರ್ಯಾಂಡ್ ಅಲ್ಲ, ಇನ್ನೊಂದು ಬ್ರ್ಯಾಂಡಿಂದು. ಅದು ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ನನಗೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಆನ್ಲೈನಲ್ಲಿ ಫೋಟೋ ನೋಡಿ ಬಟ್ಟೆ ಕ್ವಾಲಿಟಿ ಹೇಗಿರುತ್ತೆ ಅಂತ ಸ್ವಲ್ಪ ಗೆಸ್ ಮಾಡಿ ಅರ್ಥ ಮಾಡ್ಕೊಳ್ಳೋ ಮಟ್ಟಕ್ಕೆ ನಾನು ಬಂದಿದ್ದೀನಿ. ಮುಂಚೆ ನಂಗೆ ಏನೂ ಗೊತ್ತಾಗ್ತಿರಲಿಲ್ಲ, ಆ ಟೆಕ್ಸ್ಚರು ಇದು ನೋಡಿ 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 ಇವಾಗ ನನಗೆ ಅರ್ಥ ಆಗತ್ತೆ, ಇದ್ರ ಹೀಗಿರ್ಬೋದು ಬಟ್ಟೆ, ಈ ಥರ ಟೆಕ್ಸ್ಚರ್ ಇರ್ಬೋದು, ನನಗೆ ಇದು ಇಷ್ಟ ಆಗತ್ತಾ ಇಲ್ವಾ. ಅಫ್ಕೋರ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಾರೆ ಯಾವ ಮೆಟೀರಿಯಲ್ ಅಂಥೇಳಿ. ಆದ್ರೂ ಕಾಟನ್ ಅಂದಾಗ ಅದರೊಳಗೂ ಬ್ಲೆಂಡ್ ಎಷ್ಟಿರುತ್ತೆ ಅನ್ನೋದು ನೋಡ್ಕೋಬೇಕಾಗತ್ತೆ. ಸೊ ಬಟ್ ಆ ಫೋಟೋದಲ್ಲಿ ಆ ಟೆಕ್ಸ್ಚರ್ಗಳು ಸ್ವಲ್ಪ ಮಟ್ಟಿಗೆ ನನಗೆ ಅರ್ಥ ಆಗೋ ಹಾಗಾಗಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಲೈಟ್ ಬ್ಲೂ, ಲೈಟ್ ಕಲರ್ಸ್ ನನಗೇನೋ ತಣ್ಣಗಿಡುತ್ತೆ ಅಂತ ಅನಿಸುತ್ತೆ ಡಾರ್ಕ್ ಕಲರ್ಸ್ಗಿಂತ. ಆ ಕೊಳೆ ಆದರೆ ಕಾಣುತ್ತೆ, ಆದರೆ ಲೈಟ್ ಕಲರ್ಸು ಎಸ್ಪೆಷಲಿ ಒಲೆ ಮುಂದೆ ನಿಂತ್ಕೊಂಡು ಅಡುಗೆ ಮಾಡ್ತಿದ್ದಾಗ ಇರ್ಬೋದು, ಅಥವಾ ರಾತ್ರಿ ಮಲ್ಕೊಂಡಾಗ ಹಾಕೊಳ್ಳೋಕ್ಕೆ ಲೈಟ್ ಕಲರ್ಸ್ ಬೆಸ್ಟ್ ಅಂತ ನಂಗೆ ಅನಿಸುತ್ತೆ. ಡಾರ್ಕ್ ಕಲರ್ ಹಾಕೊಂಡಾಗ ನನಗೆ ಏನೋ ಶೆಕೆ ಆಗುತ್ತೆ ಅನ್ನೋದು ನನಗನ್ಸುತ್ತೆ, ಗೊತ್ತಿಲ್ಲ ನನಗೆ ಅನ್ಸುತ್ತೋ ಅಥವಾ ನಿಜವಾಗ್ಲೂ ಆಗುತ್ತೋ, ಆದರೆ ನನಗಂತೂ ಲೈಟ್ ಕಲರ್ಸಲ್ಲಿ ಕಂಫರ್ಟಬಲ್ ಆಗಿರುತ್ತೆ ಅಂತ ಅನಿಸುತ್ತೆ. ಸೊ ಕ್ವಾಲಿಟಿ ಚೆನ್ನಾಗಿದೆ. ಈ ಶ ಈ ವ್ಲಾಗಲ್ಲಿ ಕಂಪ್ಲೀಟ್ ಶಾಪಿಂಗೇ ನೀವು ನೋಡ್ತಾ ಹೋಗ್ತೀರಾ. ಬೆಳಗಿನ ಏನೇನೆಲ್ಲ ನಾನು ಮಾಡಿದೆ, ಶಾಪಿಂಗ್ ಯಾವ್ದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅದನ್ನೆಲ್ಲ ನೀವು ನೋಡ್ಕೊಂಬನ್ನಿ. ಅದಾದಮೇಲೆ ಮತ್ತೆ ಸಿಗ್ತೀನಿ, ಮಾತಾಡ್ತೀನಿ.
ಐಕಿಯಾದಲ್ಲಿ ಕಿಚನ್ ಟವಲ್ಸು ತುಂಬ ಚೆನ್ನಾಗಿ ಸಿಗುತ್ತೆ, ಅದನ್ನು ತೊಗೊಂಬಂದೆ ನಾನಿಲ್ಲಿ. ಟೀ ಟವಲ್ಸು, ಕಿಚನ್ ಟವಲು ಅಂಥೇಳಿ ಇರುತ್ತೆ. ಯಾವ ಟವಲೋ ಗೊತ್ತಿಲ್ಲ ನನಗಂತೂ. ಇದು ಅಡುಗೆ ಮನೆ ಯೂಸಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ, ತುಂಬ ಚೆನ್ನಾಗಿ ನೀರು ಹೀರ್ಕೊಳ್ಳುತ್ತೆ. ಹಾಗೆಯೇ ಈ ಸತಿ ಅಂತೂ ಈ ಥರ ಹಣ್ಣಿನ ಪ್ರಿಂಟ್ ಇರೋ ಟವಲ್ಗಳಿತ್ತು. ಇದು ಡ್ರ್ಯಾಗನ್ ಫ್ರೂಟು, ಹಾಗೆಯೇ ಕಿತ್ತಳೆ ಹಣ್ಣಿತ್ತು. ಈ ಥರದ್ದು ಒಂದು ಸೆಟ್ ಇತ್ತು. ಒಂದು ಸೆಟ್ಟಲ್ಲಿ two hundred three hundred rupees ಆ ಲೆಕ್ಕಕ್ಕೆ ಫೋರ್ ಪೀಸಸ್ ಈ ಥರ ಇತ್ತು. ತುಂಬಾ ಚೆನ್ನಾಗಿದೆ ಇದು, ಕ್ವಾಲಿಟಿನೂ ಚೆನ್ನಾಗಿದೆ, ಜೊತೆಗೆ ಚೆನ್ನಾಗಿ ನೀರು ಹೀರತ್ತೆ. ಸೊ ಅದನ್ನು ಒಗೆದಿಟ್ಟಿದ್ದೆ. ಇದು ಕೂಡ ನಾನು ತೋರಿಸ್ತೀನಿಲ್ಲ, ಇದೂ ಐಕಿಯಾದ್ದೇನೆ. ಈ ರೀತಿಯಾಗಿ ಮಿಕ್ಸರ್ ಮೇಲೆ ಯಾವಾಗಲೂ ಒಂದು ಹಾಕಿರ್ತೀನಿ.
ಈ ರೀತಿ ಇನ್ನೊಂದು ನಿಂಬೆ ಹಣ್ಣಿಂದು ಒಂದು ಪ್ರಿಂಟಿಂದು ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಎಲ್ಲ. ನಂಗೆ ಇಷ್ಟ, ಈ ಸತಿ ತುಂಬ ಇಷ್ಟ ಆಯಿತು. ಹಾಗೆಯೇ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸ್ನಲ್ಲಿ ಸಿಕ್ಕಿತ್ತು, ಇದನ್ನು ತೊಗೊಂಬಂದೆ. ಇದಲ್ಲದೆ ಮಾಮೂಲಿ ಈ ರೀತಿಯಾಗಿ just white towel with squares, lines ಈ ಥರದ್ದು ಎಲ್ಲದು ಕೂಡ ಇತ್ತು. ಇದನ್ನು ಎಲ್ಲ ತೊಗೊಂಬಂದೆ. ಅವ್ರು ಏನಕ್ಕೆ ಅಂತಲೇ ಸ್ಪೆಸಿಫೈ ಮಾಡಿರಲಿ, ಆದರೆ ಐಕಿಯಾದಲ್ಲಿ ಸಿಗೋ ಈ ಟವಲ್ಗಳು ನನಗೆ ಅಡುಗೆ ಮನೆಯಲ್ಲಿ ತುಂಬ ಯೂಸ್ಫುಲ್ ಆಗಿರುತ್ತೆ. ಕೈ ಒರೆಸ್ಕೊಳ್ಳೋದಕ್ಕೆ ಅಥವಾ ಏನಾದ್ರು ಪಾತ್ರೆ ಒರೆಸೋದಕ್ಕೆ ಇದಕ್ಕೆಲ್ಲ ಸಹಾಯ ಆಗುತ್ತೆ ಅಂತ ಇದನ್ನು ತೊಗೊಂಬಂದೆ. ಇದು ಕೂಡ ನಾಲ್ಕು ತೊಗೊಂಬಂದಿನಿ, ಬಟ್ ಎರಡು ಸೆಟ್ ತಂದೀನಿ. ಎರಡರಲ್ಲೂ ನಾಲ್ಕು ನಾಲ್ಕು ಹ್ಯಾಂಡ್ ಟವಲ್ಸ್ ಇದೆ. ಚೆನ್ನಾಗಿದೆ ಇದು. ಇದು ಇದು ಸುಮ್ಮನೆ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟು ಈ ರೀತಿ ಲೈನ್ಸು ಇರೋದು ಅಷ್ಟೇ. ಇನ್ನೊಂದು ಸ್ವಲ್ಪ ಫ್ಯಾನ್ಸಿ ಆಗಿರೋದು. ಇದಿಷ್ಟು ತೊಗೊಂಬಂದೆ. ಇದನ್ನು ಒಗೆದ್ಬಿಟ್ಟು ಮಡಿಸಿಡ್ತಾ ಇದ್ದೀನಿ, ಏಕೆಂದರೆ ಒಗಿದೆ ಇದ್ದರೆ ಯಾವುದು ಯೂಸ್ ಮಾಡೋಕ್ಕಾಗಲ್ಲ ಅಂತೇಳಿ ಫಸ್ಟ್ ತಂದ ತಕ್ಷಣ ಇದನ್ನು ಒಗೆದು ಈ ರೀತಿ ಮಡಿಸಿಟ್ಕೊಂಡ್ಬಿಟ್ರೆ ಡ್ರಾಯರ್ನಲ್ಲಿ ಸಖತ್ ಯೂಸ್ಫುಲ್ಲು. ಹಾಗೆಯೇ ಎರಡು ಸ್ಟ್ಯಾಂಡ್ಗಳನ್ನ ತೊಗೊಂಡೆ. ಇದು ಒಂದು ದೊಡ್ಡದು ಬಿಸಿ ಪಾತ್ರೆ ಇಡೋದಕ್ಕೆ ಅದೆರಡು, ಜೊತೆಗೆ ಡಸ್ಟಿಂಗಿಗೆ ಈ ಥರದ್ದೊಂದು ಪ್ಯಾನು ಮತ್ತು ಬ್ರಷ್ ಸೆಟ್ ಬರುತ್ತಲ್ಲ, ಇದನ್ನು ತೊಗೊಂಡೆ. ಈ ಕಲರ್ ತುಂಬ ಇಷ್ಟ ಆಯ್ತು ನನಗೆ. ತುಂಬ ಒಂಥರ ಜೋರಾಗಿ ಮುಖ ಹೊಡೆಯೋ ಹಾಗಿರಲಿಲ್ಲ, ಪ್ಲೆಸೆಂಟ್ ಆಗಿದೆ. ಜೊತೆಗೆ ಬ್ರಷ್ ತುಂಬ ಚೆನ್ನಾಗಿದೆ. ಇದು ವಾರ್ಡ್ರೋಬ್ ಕ್ಲೀನ್ ಮಾಡೋಕ್ಕೆ, ಶೆಲ್ಫ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ದೇವ್ರ ಮನೆಯಲ್ಲಿ ಅಥವಾ ಎಲ್ಲಿ ಬೇಕಾದರೂ ಕ್ಲೀನ್ ಮಾಡೋದಕ್ಕೆ, ಅಂದರೆ ಡ್ರೈ ಇದು ಮಾಡೋದಕ್ಕೆ ಅಂತ ನಾನು ಆ ಥರ ತೊಗೊಂಬಂದಿದ್ದು, ಡಸ್ಟಿಂಗ್ ಮಾಡೋ ಥರದ್ರಲ್ಲಿ. ಹಾಗೆ ಇದೊಂದು ಪಾಟ್ ತೊಗೊಂಬಂದೆ ಪ್ಲಾಸ್ಟಿಕ್ದು. ಇದಕ್ಕೆ ಕೆಳಗಡೆ ಹೋಲ್ ಮಾಡಬೇಕು, ಇದ್ರೊಳಗಡೆ ಏನಾದ್ರು ಚಿಕ್ಕ ಪುಟ್ಟ ಪ್ಲ್ಯಾಂಟ್ಗಳು ಹಾಕಿ ಇಂಡೋರು ಪ್ಲ್ಯಾಂಟ್ಸ್ಗೂ ಯೂಸ್ ಮಾಡ್ಬೋದು ಅಥವಾ ಹೊರಗೆ ಕೂಡ ಇಡ್ಬೋದು. ಹಾಗೆಯೇ ಇದು ನನಗೆ ತುಂಬ ದಿವಸದಿಂದ ಬೇಕು ಅಂತ ಅನಿಸಿತ್ತು. ಇದು ಸಲಾಡ್ನ ಡ್ರೈ ಮಾಡೋ ಅಂಥದ್ದು ಅಂತ ಹೇಳ್ಬೋದು. ಒಳಗಡೆ ಸ್ಪಿನ್ ಆಗ್ತಿದೆ, ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ. ಇದ್ರ ಮುಚ್ಚಳ ತೆಗಿಬೇಕು ಸ್ವಲ್ಪ. ಹಾಂ, ಈ ಕಡೆ ತೆಗೆದ್ರೆ ಆ ಕಡೆ ಸಿಗಾಕೋತಿತ್ತು, ಆ ಕಡೆ ತೆಗೆದ್ರೆ ಈ ಕಡೆ ಸಿಗಾಕೋತಿತ್ತು. ಇರಲಿ, ಈ ಮುಚ್ಚಳ ತೆಗೆದು ತೋರ್ಸೋಣ ಹೇಗಿದೆ ಒಳಗೆ ಅಂಥೇಳಿ ಪ್ರಯತ್ನ ಪಡ್ತೀನಿ. ಸಲಾಡಿಗೆ ನೀವು ಲೆಟ್ಯೂಸು ಅಥವಾ ಇನ್ಯಾವುದೇ ಥರದ ಎಲೆಗಳು ಇದನ್ನೆಲ್ಲ ಬಳಸಿದಾಗ ತೊಳೆದ ಮೇಲೆ ಅದರಲ್ಲಿರುವಂಥ ನೀರನ್ನು ಚೆನ್ನಾಗಿ ತೆಗೆಯೋದಕ್ಕೆ ಇದನ್ನು ಬಳಸ್ತೀವಿ. ಸಲಾಡ್ ಸ್ಪಿನ್ನರ್ ಅಂತ ಕೂಡ ಹೇಳ್ತಾರೆ. ಈ ರೀತಿ ಒಂದು ಪ್ಲಾಸ್ಟಿಕ್ ಬೌಲ್ ಇರುತ್ತೆ, ಒಳಗಡೆ ಒಂದು ತೂತಿನ ಬುಟ್ಟಿ ಇರುತ್ತೆ, ಅದನ್ನು ಅದಕ್ಕೆ ಫಿಕ್ಸ್ ಮಾಡಿ ಮೇಲ್ಗಡೆ ಈ ರೀತಿ ಒಂದು ಮುಚ್ಚಳ ಇದೆ. ಇದನ್ನು ಕೈಯಲ್ಲಿ ತಿರುಗಿಸ್ತಾ ಇದ್ದರೆ ಬುಟ್ಟಿ ಚೆನ್ನಾಗಿ ತಿರುಗುತ್ತೆ, ಒಳಗಡೆ ಎಲೆಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಕೆಳಗಡೆ ಬೌಲ್ನಲ್ಲಿ ಕಲೆಕ್ಟ್ ಆಗುತ್ತೆ. ಇದು ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅನ್ನಿಸ್ತು. ಹಾಗೆಯೇ ಬೆಡ್ಶೀಟ್ಗಳ ಮೇಲೆ ಸಾಕಷ್ಟು ಡಿಸ್ಕೌಂಟ್ ಇತ್ತು. ಎರಡು ಸಾವಿರ, ಎರಡೂವರೆ ಸಾವಿರ ರೂಪಾಯಿ ಸೆಟ್ಗಳೆಲ್ಲ ಒಂದು ಸಾವಿರ, ಸಾವಿರದ ಐನೂರು ರೂಪಾಯಿಗೆ ತುಂಬಾ ಚೆನ್ನಾಗಿ ಸಿಕ್ತಿತ್ತು. ಇದನ್ನು ವಾಶ್ ಮಾಡಿ ಜಸ್ಟ್ ಸ್ಪ್ರೆಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಐರನ್ ಆಗಿಲ್ಲ, ಹಾಗಾಗಿ ಸುಕ್ಕ ಕಾಣಿಸ್ತಾ ಇದೆ. ಇದು ಐರನ್ ಆಗಿದ್ದರೆ ಇನ್ನೂ ನೀಟಾಗಿ ಕಾಣಿಸ್ತಿತ್ತು. ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಒಂದೂವರೆ ಸಾವಿರ, ಸಾವಿರದ ನಾನ್ನೂರು ರೂಪಾಯಿಗೆಲ್ಲ ಇಷ್ಟು ಒಳ್ಳೆ ಕ್ವಾಲಿಟಿದು ಸಿಗಲ್ಲ ಅಂತ ನನಗನ್ಸುತ್ತೆ. ಹಾಗೆ ದಿಂಬಿನ ಕವರಿನ ಸೈಜ್ ಇರ್ಬೋದು, ಬೆಡ್ಶೀಟಿನ ಸೈಜ್ ಇರ್ಬೋದು, ಸಕ್ಕತ್ತಾಗಿರುತ್ತೆ. ಇಲ್ಲಿ ಒಂದು ಮಿಕ್ಸಿ ಮೇಲೆ ಈ ಟವಲ್ನ ಹಾಕೀನಿ. ಇದು ಆರೆಂಜ್ ಪ್ರಿಂಟ್ ಇತ್ತಲ್ಲ ಆ ಟವಲು. ಈ ರೀತಿ ಹಾಕೋದ್ರಿಂದ ಮಿಕ್ಸರ್ ಕೆಳಭಾಗದಲ್ಲಿ, ಅಂದರೆ ಅಲ್ಲಿ ನಾವು ಜಾರ್ನ ಫಿಕ್ಸ್ ಮಾಡ್ತೀವಲ್ಲ, ಅಲ್ಲಿ ಡಸ್ಟ್ ಕೂರೋದಿಲ್ಲ ಮತ್ತು ಹಾಳಾಗೋದಿಲ್ಲ. ಮಿಕ್ಸರ್ ಜಾರಿನ ಕೆಳಗಡೆ ಏನು ಬುಷ್ ಎಲ್ಲ ಇರುತ್ತಲ್ಲ ಅದು ಹಾಳಾಗೋದಿಲ್ಲ. ಈ ರೀತಿ ಒಂದು ತಲೆ ಮೇಲೆ ಬಟ್ಟೆ ಹಾಕಿ ನವ ವಧುವಿನ ಥರ ಕೂರಿಸಿದ್ರೆ ಯಾವಾಗಲೂ ಮಿಕ್ಸರ್ ಕ್ಲೀನಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ ನೋಡೋದಕ್ಕೆ. ಈಗ ಅಮೆಝಾನಿಂದ ಬಂದಿದ್ದ ಪ್ಯಾಕೇಜ್ಗಳನ್ನೆಲ್ಲ ಖಾಲಿ ಮಾಡಿದೆ. ದೊಡ್ಡ ಡಬ್ಬದಲ್ಲಿ ಏನು ಬಂದಿತ್ತು ಅದನ್ನು ನಾನು ನಿಮ್ಮ ಜೊತೆ ಹೇಳೋದಕ್ಕಾಗಲ್ಲ, ಆದರೆ ದೊಡ್ಡ ಡಬ್ ಡಬ್ಬದೊಳಗೆ ಬೇರೆ ಎಲ್ಲ ಡಬ್ಬನೂ ಇಟ್ಟಿದ್ದೀನಿ. ಯಾವ್ಯಾವುದನ್ನು ತರಿಸ್ದೆ ಅಂತ ತೋರಿಸ್ತಾ ಹೋಗ್ತೀನಿ. ಇದು ಡಾಟ್ ಆ್ಯಂಡ್ ಕೀ ಅವ್ರದ್ದು ಲಿಪ್ ಗ್ಲಾಸು ಲಿಪ್ ಬಾಮ್ ಎರಡು ಅಂತ ಹೇಳ್ಬೋದು. ವಿಟಮಿನ್ ಸಿ ಇ ಇದೆ ಅಂತ ಹಾಕ್ಯಾರೆ. Tinted lip balm with S P F thirty ಅಂತೇಳಿ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಆದರೆ ಅದಕ್ಕಿಂತ ನನಗೆ ಇಷ್ಟ ಆಗಿದ್ದು ಜಸ್ಟ್ ಹರ್ಬ್ಸ್ನವ್ರದ್ದು. ಇದು ಕೂಡ ಟಿಂಟೆಡ್ ಲಿಪ್ ಬಾಮೇನೆ. ಇದರೊಳಗಡೆ I think ಇದು ವಿಟಮಿನ್ ಇ ಇದೆ, ಎಸ್ ಪಿ ಎಫ್ ಗೊತ್ತಿಲ್ಲ, ಬಟ್ ಇದರಲ್ಲಿ ಶಿಯಾ ಬಟರು ಕೋಕೋ ಬಟರ್ ಯಾವುದೋ ಒಂದು ಇದೆ. ತುಂಬಾ ಚೆನ್ನಾಗಿದೆ ಇದು. ನನಗೆ ಎರಡು ಲಿಪ್ ಬಾಮಲ್ಲಿ ಜಸ್ಟ್ ಹರ್ಬ್ಸ್ನವ್ರದ್ದು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ನನ್ನ ಮಗಳಿಗೋಸ್ಕರ ತರಿಸಿದ್ದದು. ತುಂಬಾ ಒಡೆಯೋದನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಲೈಟಾಗಿ ಟಿಂಟ್ ಇದೆ, ಜಾಸ್ತಿ ಇಲ್ಲ. ಆಮೇಲೆ ಇದು ಡಾಟರ್ ಅರ್ತ್ ಮತ್ತು ಅರ್ತ್ ರಿದಮ್ನವ್ರದ್ದು ಟಿಪ್ ಆ್ಯಂಡ್ ಟಿಪ್ ಅಲ್ಲ, ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಇದು. ಇದು ಚೀಕ್ಸಿಗೆ ಚೆನ್ನಾಗಿದೆ, ಪಿಂಕ್ ಬಾಟಲ್ ಇರೋದು. ಇನ್ನೊಂದು ಬಾಕ್ಸಲ್ಲಿ ಇದೆಲ್ಲ ಡಾಟರ್ ಅರ್ತ್ ಅಂಥೇಳಿ, ಇದು lip lip and cheek tint ಇದು ಕೂಡ. ಆದರೆ ಲಿಪ್ ಬಾಮ್ ಥರನೂ ವರ್ಕ್ ಮಾಡುತ್ತೆ. ತುಂಬಾ ಚೆನ್ನಾಗಿದೆ, ಹೈಲಿ ಪಿಗ್ಮೆಂಟೆಡು. ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಆಮೇಲೆ ಇದು ಡಾಟ್ ಆ್ಯಂಡ್ ಕೇರ್ದೇನೆ ಇನ್ನೊಂದು ಸನ್ಸ್ಕ್ರೀನ್ ತರಿಸೀನಿ, ಫಿಫ್ಟಿ ಎಸ್ ಪಿ ಎಫ್ದು P P A plus plus ಅಂತ ಅಂದ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ ಅಂತ ರಿವ್ಯೂ ಕೇಳಿದ್ದೆ, ಗೊತ್ತಿಲ್ಲ ನನಗೆ ಪರ್ಸ್ನಲಾಗಿ ನಾನು ಯೂಸ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ತರಿಸ್ತಾ ಇರೋದು. ನೋಡೋಣ, ರಿವ್ಯೂ ಕೊಡ್ತೀನಿ ಹೇಗಿರುತ್ತೆ ಅಂತೇಳಿ. ನನ್ನ ಫೇವ್ರೆಟ್ ಸನ್ಸ್ಕ್ರೀನ್ ಯಾವುದು ಅಂತಂದರೆ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಡರ್ಮಾಕೋನವ್ರದ್ದು S P F fifty hyaluronic acid ಏನಿದೆಯಲ್ಲ, ಇದು ನನಗೆ ತುಂಬಾ ಇಷ್ಟ ಆಗಿದೆ. ಎಷ್ಟು ಬಾಟ್ಲುಗಳು ತರಿಸಿನೋ ನನಗೆ ಗೊತ್ತಿಲ್ಲ, ಸಖತ್ತಾಗಿದೆ. ಸಾಕಷ್ಟು ಪಿಗ್ಮೆಂಟೇಷನ್ ಕಡಿಮೆ ಮಾಡುತ್ತೆ, ಒಳ್ಳೆ ಸನ್ ಪ್ರೊಟೆಕ್ಷನ್ ಕೊಡುತ್ತೆ. ಈಗ ಒಂದೊಂದೇ ಲಿಪ್ ಟಿಂಟೆಡ್ ಲಿಪ್ ಬಾಮ್ಗಳನ್ನ ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ತೋರಿಸಿದ್ದು ಜಸ್ಟ್ ಹರ್ಬ್ಸ್ನವ್ರದ್ದು, ಈಗ ತೋರಿಸ್ತಿರೋದು ಡಾಟ್ ಆ್ಯಂಡ್ ಕಿ ಅವ್ರದ್ದು. ಇದು ತುಂಬಾ ಲೈಟ್ ಕವರೇಜು, ಆಮೇಲೆ ಒಂಥರ ಜೆಲ್ಲಿ ಥರ ಇದೆ ಅಂತ ಹೇಳ್ಬೋದು. ಆದರೆ ಜಸ್ಟ್ ಹರ್ಬ್ನವ್ರ ಹರ್ಬ್ಸ್ನವ್ರದ್ದು ಮಾತ್ರ ತುಂಬ ಚೆನ್ನಾಗಿದೆ, ಖಂಡಿತ ಟ್ರೈ ಮಾಡಿ ನೋಡಿ. ಮಕ್ಳಿಗೆ ಕೂಡ ಅಂದರೆ ಟೀನೇಜರ್ಸ್ಗೆ ಯೂಸ್ ಮಾಡ್ಬೋದು ಅಂತ ನನಗನ್ನಿಸ್ತು. ಸೊ ಅದಕ್ಕೆ ನಾನು ಅದನ್ನು ತರಿಸಿದೆ. ಇದು ಚೀಕ್ ಟಿಂಟಾಗಿ ಚೆನ್ನಾಗಿ ಕೆಲಸ ಮಾಡುತ್ತೆ ಅರ್ತ್ ರಿದಮ್ನವ್ರದ್ದು. ತ್ರೀ ಹಂಡ್ರೆಡ್ ರುಪೀಸ್ ಏನೋ ಇದು. ಆದರೆ ಲಿಪ್ ಟಿಂಟಾಗಿ ಅಷ್ಟೊಂದು ನನಗಿಷ್ಟ ಆಗಲಿಲ್ಲ. ಚೀಕ್ ಟಿಂಟಾಗಿ ತುಂಬಾ ಚೆನ್ನಾಗಿದೆ ಕಲರು, ಪಿಂಕ್ ಕಲರು. ನಾನು ಲಾಸ್ಟ್ ಟೈಮು ಟ್ರೆಕ್ಕಿಂಗ್ ಹೋದಾಗ ಜಾಸ್ತಿ ಇದನ್ನೇ ಯೂಸ್ ಮಾಡ್ತಿದ್ದು, ಚೆನ್ನಾಗಿದೆ. ಬಟ್ ಎಲ್ಲದಕ್ಕಿಂತ best lip and cheek tint ಯಾವುದು ಅಂದರೆ ಈಗ ತೋರಿಸ್ತೀನಿಲ್ಲ, ಇದು ಡಾಟರ್ ಅರ್ತ್ನವ್ರದ್ದು. ಹೈಲಿ ಪಿಗ್ಮೆಂಟೆಡು, ಜೊತೆಗೆ ಮಾಯಿಶ್ಚರ್ನು ಕೊಡುತ್ತೆ, ಆಮೇಲೆ ಲಾಂಗ್ ಸ್ಟೇ ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ, ಟಿಂಟ್ ಹೋಗೋದೇ ಇಲ್ಲ. ಈ ಕಲರು ಈ ಕಲರ್ ಸಖತ್ ಬ್ರೈಟಾಗಿರುತ್ತೆ. ನೀವು ಲಿಪ್ ಪೆನ್ಸಿಲ್ ಜೊತೆಗೆ ಇದನ್ನು ಹಚ್ಕೊಂಡು ಹಚ್ಕೊಂಡ್ರೆ ಲಿಪ್ಸ್ಟಿಕ್ ಥರನೇ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಪಿಗ್ಮೆಂಟೇಷನ್ನು ತುಂಬ ಚೆನ್ನಾಗಿದೆ. ಇದಿಷ್ಟು ತರಿಸಿದ್ದು, ಈ ರೀತಿ ಇದೆ ಇದು ಡಾಟರ್ ಅರ್ತ್ನವ್ರದ್ದು. ಅರ್ತ್ ರಿದಮು, ಡಾಟರ್ ಅರ್ತ್ ಇವೆಲ್ಲ ಬ್ರ್ಯಾಂಡ್ಗಳು ತುಂಬಾ ಚೆನ್ನಾಗಿದೆ. ನನಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಇಷ್ಟ ಆಗ್ತಿದೆ. ಸೊ ಇವಾಗ ಸಂಜೆ ಸಮಯ ಆಗ್ತಾ ಬಂತು.
ಕಾಫಿ ಟೈಮ್ ಅಂತ ಹೇಳ್ಬೋದು. ಇವಾಗ ಈ ಮಖಾನ ಇದೆಯಲ್ಲ, ಇದನ್ನು ಈ ರೀತಿ ಸ್ವಲ್ಪ ತುಪ್ಪ ಹಾಕೊಂಡು ಹುರಿದು ಇದಕ್ಕೆ ಚಾಟ್ ಮಸಾಲ ಪೌಡ್ರನ್ನ ಹಾಕ್ಕೊಂಡು ಸ್ನ್ಯಾಕ್ ಥರ ತಿನ್ನೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುರಿಬೇಕಾಗತ್ತೆ, ತುಪ್ಪನ ಹಾಕ್ಕೊಂಡು ನೀಟಾಗಿ ಗರಿ ಗರಿ ಆಗೋವರೆಗೂ ಹುರಿಬೇಕು, ಆಗ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿದ್ರೆ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ, ತುಪ್ಪದಲ್ಲೇ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕು ನೀವು. ಚೆನ್ನಾಗಿ ಹುರಿದ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತಿನ್ಬೋದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ಪೂಲ್ ಮಖಾನ ಅಂತ ಅಂತಾರೆ ಇದಕ್ಕೆ. ಈ ಇತ್ತೀಚಿನ ದಿನಗಳಲ್ಲಿ ಸ್ನ್ಯಾಕ್ಸಿಗೆ ಇದು ತುಂಬಾ ಪಾಪ್ಯುಲರ್ ಆಗಿದೆ. ಇದಕ್ಕೆ ನೀವು ಮೇಲ್ಗಡೆ ಏನು ಬೇಕಾದರೂ ಹಾಕೋಬೋದು, ಅಂದರೆ ಉಪ್ಪು ಖಾರ ಇದೆಲ್ಲದು ಆಮ್ಚೂರ್ ಪೌಡ್ರು ಈ ಥರ ಎಲ್ಲ ನೀವು ಏನು ಬೇಕಾದ್ರೂ ಮಾಡ್ಕೋಬೋದು. ಬಟ್ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲಾನ ಹಾಕಿ ಒಂದು ಸತಿ ಲಾಸ್ಟಿಗೆ ಹುರಿದ್ಬಿಟ್ಟು ಎತ್ತಿಟ್ಕೊಳ್ತೀನಿ ಅಷ್ಟೇ, ಇನ್ನೇನು ಜಾಸ್ತಿ ಹಾಕೋದಕ್ಕೆ ಹೋಗೋದಿಲ್ಲ. ಇದನ್ನು ಹುರಿದಾಗ ಅದೇ ಒಂದು ರೀತಿ ರುಚಿ ಬರುತ್ತೆ ತುಪ್ಪದಲ್ಲಿ ಹುರಿದಾಗ, ಇನ್ನೇನು ಬೇಡ ಅನಿಸುತ್ತೆ. ಬಟ್ ಬೇಕು ಅನ್ಸರೆ ಒಂಥರ ಚಟ್ಪಟ ಇರಬೇಕು ಅಂತ ಅನಿಸಿದ್ರೆ ಇದನ್ನು ಖಂಡಿತ ಚಾಟ್ ಮಸಾಲ ಜೊತೆಗೆ ಅಥವಾ ನಿಮ್ಗೆ ಇಷ್ಟವಾದ ಇನ್ನೆಲ್ಲ ಮಸಾಲೆಗಳಿಗೆ ಫ್ಲೇವರ್ನ ಹಾಕ್ಕೊಂಡು ಇದನ್ನು ನೀವು ತಿನ್ಬೋದು. ಕಾಫಿ ಜೊತೆ ಇದು ಮಾಡೋಣ ಅಂತೇಳಿ ಮಾಡಿದೆ. ಈಗ ಇದು ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಒಲೆ ಉರಿನ ಆರಿಸಿದ್ದೀನಿ, ಯಾಕೆಂದರೆ ಸೀದು ಹೋಗ್ಬಿಡುತ್ತೆ ಚಾಟ್ ಮಸಾಲ ಪೌಡ್ರು. ಹಾಗಾಗಿ ಒಲೆ ಉರಿನ ಆರಿಸಿ ಈ ರೀತಿ ಕೈ ಆಡಿಸ್ಬಿಟ್ಟು ತೆಗೆದುಬಿಡೋದಷ್ಟೇ. ಬೇಕು ಅನ್ಸಿದ್ರೆ ಒಂಚೂರೇ ಚೂರು ತುಪ್ಪ ಹಾಕಿದ್ರೆ ಎಲ್ಲದು ಮಸಾಲೆ ಚಾಟ್ ಮಸಾಲ ಚೆನ್ನಾಗಿ ಎಲ್ಲ ಕಡೆಗೆ ಅಂಟ್ಕೊಳ್ಳುತ್ತೆ. ಬಾಳೆಕಾಯಿ ಬಜ್ಜಿ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ಅಂದರೆ ತುಂಬ ದಿವಸ ಅಂದರೆ ಒಂದು ಎರಡು ದಿವಸದಿಂದ. ಸರಿ ಇವತ್ತು ಇದನ್ನು ಮಾಡಿ ಮುಗಿಸ್ಬೋಣ ಅಂಥೇಳಿ ಬಾಳೆಕಾಯಿ ಸಿಪ್ಪೆ ತೆಗೆದು ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಇದು ಅಡ್ಡಡ್ಡ ಹೆಚ್ಚಿರೋದು, ಮಾಮೂಲಿಯಾಗಿ ರೌಂಡ್ ರೌಂಡಾಗಿ ಹೆಚ್ಚಿ ಕೂಡ ಮಾಡ್ಕೋಬೋದು. ಈಗ ಒಂದು ಪಾತ್ರೆಯಲ್ಲಿ ಸುಮಾರು ಒಂದು ಮುಕ್ಕಾಲು ಕಪ್ಪಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಾದಿರೋ ಎಣ್ಣೆನ ಹಾಕೋಬೇಕಾಗತ್ತೆ. ಇಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಬೋಂಡ ಮಾಡಬೇಕು ಅಂದರೆ ಫಸ್ಟ್ ಎಣ್ಣೆನ ಕಾಯಕ್ಕಿಟ್ಕೊಳ್ಳಿ. ಅಂದರೆ ಯಾವ ತರಕಾರಿ ಬೇಕೋ ಅದನ್ನು ಹೆಚ್ಕೊಂಡು ಆದಮೇಲೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಾಗ ಈ ರೀತಿ ಒಂದು ಸೌಟಷ್ಟು ಎಣ್ಣೆನ ತೊಗೊಂಡು ಹಿಟ್ಟಿಗೆ ಹಾಕಿ ನೋಡಬೇಕು. ಎಣ್ಣೆ ಎಷ್ಟು ಕಾದಿರಬೇಕು ಅಂದರೆ, ಈಗ ಫಸ್ಟ್ ಟೈಮ್ ಹಾಕಿದೆ ನೋಡಿ, ಸುಮ್ಮನೆ ಎಣ್ಣೆ ಮೇಲೆ ಬೀಳ್ತಾ ಇದೆ, ನೊರೆ ಬರ್ತಿಲ್ಲ. ಈಗ ಎರಡನೇ ಸತಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾದಿದೆ ಎಣ್ಣೆ ಅಂದರೆ. ಈಗ ನೀವು ಒಂದು ಸೌಟಷ್ಟು ಎಣ್ಣೆನ ಹಾಕ್ಕೊಂಡ್ರೆ ಬೋಂಡ ತುಂಬ ಗರಿ ಗರಿಯಾಗಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಒಂದು ಒಳ್ಳೆ ಟಿಪ್ಪು, ಫಾಲೋ ಮಾಡಿ ಯಾವಾಗ ಬೋಂಡ ಮಾಡಬೇಕಾದ್ರೂ. ನೋಡಿದ್ರಾ ಎಣ್ಣೆ ಕಾದಿದ್ರೆ ಎಷ್ಟು ಚೆನ್ನಾಗಿ ನೊರೆ ಬಂತು ಅಂಥೇಳಿ. ಈ ರೀತಿ ಆಗಬೇಕು, ಆಗ ಬೋಂಡ ತುಂಬ ಗರಿ ಗರಿಯಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಮಜಾ ಬರುತ್ತೆ. ಒಂದೊಂದೂವರೆ ಸೌಟಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಚಿಕ್ಕ ಸೌಟು. ಈಗ ಇದಕ್ಕೆ ಒಂದು ಚಿಟಿಕೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಹಾಕ್ಕೊಳ್ಳೋದ್ರಿಂದ ಅದು ಕೂಡ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಉಬ್ಬತ್ತೆ, ಚೆನ್ನಾಗಿ ಬರುತ್ತೆ ಬೋಂಡ. ಈಗ ಇದಕ್ಕೆ ನಾನು ಇನ್ನೂ ಕೆಲವೊಂದು ಪದಾರ್ಥಗಳನ್ನ ಹಾಕ್ಕೊಂಡಿದ್ದೀನಿ. ಅದೇನೆಂದರೆ ಒಂದು ದೊಡ್ಡ ಚಮಚದಷ್ಟು ಅಕ್ಕಿ ಹಿಟ್ಟು, ಹಾಗೆಯೇ ಓಂಕಾಳು, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿ.
ಖಾರ ಎಷ್ಟು ಬೇಕೋ ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕೋಬೋದು. ಇನ್ನು ನಿಮ್ಗೆ ಹಾಕೋಬೇಕು ಅನ್ಸಿದ್ರೆ ಕೆಲವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾರೆ, ನಮ್ಮ ಮನೇಲಿ ನಾನು ಅದನ್ನು ಹಾಕೋದಿಲ್ಲ. ಇದಿಷ್ಟು ಹಾಕಾದ್ಮೇಲೆ ನೀರು ಹಾಕಿ ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ, ಒಂಚೂರು ಗಂಟಾಗದೇ ಇರೋ ರೀತಿ. ಇದನ್ನು ಕಲಸಿದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಇಟ್ಬಿಡಿ. ಆವಾಗ ಏನಾಗುತ್ತೆ ಅಂದರೆ ಚೆನ್ನಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಇದು ಕಡಲೆ ಹಿಟ್ಟು ಎಲ್ಲದೂ ಕೂಡ ಒಂಥರ ಉಬ್ಕೊಂಡು ಚೆನ್ನಾಗಿ ಹದ ಚೆನ್ನಾಗಾಗತ್ತೆ. ಆಮೇಲೆ ನೀವು ತರಕಾರಿ ಯಾವುದೇ ಬಳಸ್ತೀರಾ ಅಂತಂದರೆ ಬಾಳೆಕಾಯಿ, ಹೀರೆಕಾಯಿ ಯಾವುದೇ ಇರ್ಬೋದು, ಅದನ್ನು ಅದ್ಬಿಟ್ಟು ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ತುಂಬಾ ಕ್ರಿಸ್ಪಿಯಾಗಿರೋ ಬೋಂಡ ತಯಾರಾಗುತ್ತೆ. ನಾನಿಲ್ಲಿ ಬಾಳೆಕಾಯಿನ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಅದ್ಬಿಟ್ಟು ಯಾವ ಥರ ಹಿಟ್ಟೊಳಗಿಂದ ಈ ಥರ ಈ ತರಕಾರಿ ಪೀಸ್ಗಳನ್ನ ತೆಗಿಬೇಕು ಅಂತ ಅದನ್ನು ಕೂಡ ತೋರಿಸ್ತೀನಿ. ಕೆಲವು ಸತಿ ಏನಾಗುತ್ತೆ, ಹಿಂಗೆ ಅದ್ಬಿಟ್ಟು ತೆಗೆದಾಗ ಅರ್ಧ ಹಿಟ್ಟು ಕೆಳಗೆ ಬಿದ್ದು ಹೋಗುತ್ತಲ್ವ, ಹಾಗೆ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ಹಿಂದೆ ಮುಂದೆ ಚೆನ್ನಾಗಿ ಹಿಟ್ಟಿನಲ್ಲಿ ತರಕಾರಿ ಇದನ್ನು ಕೈಯಾಡಿಸಿ ಹೀಗೆ ಎತ್ತಬೇಕು. ಅಂದರೆ ಸೀದಾ ಎತ್ತಕ್ಕೆ ಹೋಗಬಾರ್ದು, ಕೆಳಭಾಗದ್ದು ಮೇಲ್ಭಾಗಕ್ಕೆ ಬರೋ ಹಾಗೆ ಎತ್ತಿದಾಗ ಏನಾಗುತ್ತೆ ಅಂದರೆ ಹಿಟ್ಟು ಈ ಕಡೆಗೆ ಟ್ರಾನ್ಸ್ಫರ್ ಆಗುತ್ತೆ, ಈವನ್ನಾಗಿ ಸ್ಪ್ರೆಡ್ ಆಗುತ್ತೆ. ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಗ ಒಂದೊಂದೇ ಬೋಂಡಾನ ಎಣ್ಣೆನಲ್ಲಿ ಹಾಕ್ಕೊಂಡು ಕರಿತಾ ಹೋಗೋಣ. ಗರಿ ಗರಿ ಆಗಿರುವಂತಹ ಬಾಳೆಕಾಯಿ ಬಜ್ಜಿ ತಯಾರಾಗುತ್ತೆ. ಜೊತೆಗೆ ಒಂದು ಒಳ್ಳೆ ಕಾಫಿ ಎಲ್ಲ ಇಟ್ಕೊಂಡ್ರೆ ನಿಮಗೆ ಈವ್ನಿಂಗ್ ಸ್ನ್ಯಾಕ್ಸು ಸಾರ್ಟೆಡ್ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗನ್ನಿಸ್ತು ಅಂತ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ಒಂದೊಳ್ಳೆ ಈವ್ನಿಂಗ್ಸ್, ಎರಡು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ಆಯಿತು, ಜೊತೆಗೆ ಶಾಪಿಂಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿಮ್ಮಲ್ಲಿ ತುಂಬ ಜನಕ್ಕೆ ಶಾಪಿಂಗ್ ಇದಿಷ್ಟ ಆಗುತ್ತೆ, ಸೊ ಹಾಗಾಗಿ ಎಲ್ಲದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಕೊನೆಗೆ ಬಾಳೆಕಾಯಿ ಬಜ್ಜಿ ಈ ರೀತಿ ಕಾಣಿಸ್ತಾ ಇದೆ. ಬಾಯಲ್ಲಿ ನೀರು ಬರ್ತಿದೆಯಾ? ಕಾಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಇನ್ನೊಂದು ಸುಂದರವಾದ ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.